ನಿಮ್ಗೆ ಗೊತ್ತಾ, Kannada ಸಿನಿಮಾಗಳಿಗೆ Kannada ಆಡಿಯನ್ಸೇ ಸಪೋರ್ಟ್ ಮಾಡಲ್ಲ ಅಂತ Kannada ಸಿನಿಮಾ ಇಂಡಸ್ಟ್ರಿಯವರು ಪದೇ ಪದೇ ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ. ಅವ್ರು ಮಾಡ್ತಾರೆ ಕಂಪ್ಲೇಂಟು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ನನಗೆ ಅನ್ನಿಸ್ತು ಇವತ್ತು. ಯಾಕೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇವತ್ತು ನಮ್ಮ Kannada ದ ಒಂದಲ್ಲ ಎರಡಲ್ಲ ಬರೋಬ್ಬರಿ ಒಂಬತ್ತು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಇವತ್ತು ಒಂದೇ ದಿನ. ಸೊ ಇವತ್ತು ರಿಲೀಸ್ ಆಗ್ತಾ ಇರೋ ಸಿನಿಮಾಗಳಲ್ಲಿ ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ನಿಮ್ಗೇನಾರ ಗೊತ್ತಿದ್ರೆ ಯಾವ ಸಿನಿಮಾ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ Kannada ಆಡಿಯನ್ಸು Kannada ಸಿನಿಮಾಗಳಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಇವತ್ತು Prajwal Devraj ಅವರು ಆ್ಯಕ್ಟ್ ಮಾಡಿರುವಂತಹ Gana ಸಿನಿಮಾ ರಿಲೀಸ್ ಆಗ್ತಾ ಇದೆ, ರಿಲೀಸ್ ಆಗಿದೆ ಆಲ್ರೆಡಿ. ಈ ಒಂದು ಸಿನಿಮಾ ಬಗ್ಗೆ ಪ್ರಜ್ವಲ್ ಅವರು ಅವರ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ಏನಾರು ಅಪ್ಡೇಟ್ ಮಾಡಿದಾರ ಅಂತ ಚೆಕ್ ಮಾಡಿದ್ರೆ ಒಂದು ಅಪ್ಡೇಟ್ ಕೂಡ ಇಲ್ಲ. ಇವತ್ತು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಒಂದು ಸಣ್ಣ ಪೋಸ್ಟರ್ ಆಗಲಿ ಅಥವಾ ರೀಲ್ ಆಗಲಿ ಏನೇ ಯಾವುದೇ ಥರ ಅಂತ ಒಂದು ಪೋಸ್ಟ್ ಇಲ್ಲ ಇವತ್ತು ಇವತ್ತು ನಾವು ಅವ್ರ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ. ಸೊ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಅಪ್ಡೇಟನ್ನು ಆಡಿಯನ್ಸ್ಗೆ ನೀವು ಮಾಡಿಲ್ಲ ಅಂತಂದರೆ, ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇವತ್ತು ಅಂತ ಆಡಿಯನ್ಸ್ಗೆ ಅದನ್ನ ರೀಚ್ ಮಾಡಿಲ್ಲ ಅಂತಂದರೆ ಜನ ಹೆಂಗೆ ಬಂದು ನಿಮ್ಮ ಸಿನಿಮಾ ನೋಡ್ತಾರೆ, ಯಾಕೆ ಬಂದು ಸಿನಿಮಾ ನೋಡ್ತಾರೆ, ಬಂದು ಸಿನಿಮಾನ ನೋಡಿ ನಿಮಗೆ ನಿಮ್ಮ ಟೀಮ್ಗೆ ಯಾಕೆ ಸಪೋರ್ಟ್ ಮಾಡ್ತಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಹೆಂಗೆ ಬಂದು ಮಾಡ್ತಾರೆ ಸಪೋರ್ಟ್ನ ಅಂತ ಇದು ನನ್ಗೆ ಕಾಡ್ತಿರೋ ದೊಡ್ಡ ಪ್ರಶ್ನೆ ಗುರು. ನಿಮ್ಮ ಸಿನಿಮಾ ಪ್ರಮೋಟ್ ಮಾಡದೆ ಜನಕ್ಕೆ ನಿಮ್ಮ ಸಿನಿಮಾ ರೀಚ್ ಮಾಡದೆ ಅವ್ರು ಹೆಂಗೆ ಬಂದು ನಿಮ್ಮ ಸಿನಿಮಾನ ಸಪೋರ್ಟ್ ಮಾಡ್ತಾರೆ ಅಂತ ನೀವು ಹೆಂಗೆ ನಿರೀಕ್ಷೆ ಮಾಡ್ತೀರ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇನ್ನು ಎರಡನೇದು ಬಂದು, ಕಷ್ಟಪಟ್ಟು ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ಒಂದೊಳ್ಳೆ ಸಿನಿಮಾನ ಮಾಡಿರ್ತೀರ, ಆದರೆ ಅದನ್ನು ಜನಕ್ಕೆ ರೀಚ್ ಮಾಡೋದ್ರಲ್ಲಿ ನೀವು ಫೇಲ್ ಆಯಿತು ಅಂತಂದರೆ ಹಂಡ್ರೆಡ್ ಪರ್ಸೆಂಟು ನೀವು ಹಾಕಿರೋ ಎಫರ್ಟ್ ಎಲ್ಲ ಫೇಲೇನೆ, ಹಾಕಿರೋ ಅಮೌಂಟು ಕೂಡ ರಿಟರ್ನ್ ಬರದೇ ಇರೋ ಸಾಧ್ಯತೆ ಜಾಸ್ತಿ ಇದೆ. ಸೊ ನಿಮ್ಮ ಸಿನಿಮಾ ಬಗ್ಗೆ ಪ್ರಮೋಟ್ ಮಾಡಿ, ಮಾರ್ಕೆಟಿಂಗ್ ಮಾಡಿ, ಅಟ್ಲೀಸ್ಟ್ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಜನಕ್ಕೆ ರೀಚ್ ಆಗುವಂಥ ಕೆಲಸ ಆದರೂ ಮಾಡಿ. ಸಿನಿಮಾ ಗೆಲ್ಲೋದು ಸೋಲೋದು ಆಮೇಲಿನ ಪ್ರಶ್ನೆ, ಸಿನಿಮಾ ರಿಲೀಸ್ ಆಗ್ತಾ ಇದೆ ಅನ್ನೋದೇ ಗೊತ್ತಾಗಿಲ್ಲ ಅಂತಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಜನ ಸೋಲ್ಸೋದಲ್ಲ, ನಿಮ್ಮ ಸಿನಿಮಾ ನೀವೇ ಸೋಲ್ಸೋದು ಅಂತ ನನ್ನ ನನ್ನ ಅನಿಸಿಕೆ. ಇನ್ನು ಎರಡನೇದು ಹೇಳಿದ್ರೆ, ಇವತ್ತು ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಾ ಇದೆ ಗೊತ್ತಾ ಅಂತ ಗೊತ್ತಿದ್ರೆ ಆ ಸಿನಿಮಾನ ಕಮೆಂಟ್ ಮಾಡಿ, ಅದರ ಜೊತೆಗೆ ಆ ಸಿನಿಮಾಗಳನ್ನ ನೋಡಿ Kannada ಸಿನಿಮಾ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.